Satish Jarkiholi ಸರ್ ಅವರು ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಬೇಕು ಸರ್.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಆಶ್ರಯದಲ್ಲಿ ಶೋಷಿತರ ಜಾಗೃತಿ ಸಮಾವೇಶ ಸಮಾವೇಶದ ನೇತೃತ್ವ ವಹಿಸುವಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರೇ, ವೇದಿಕೆ ಮೇಲಿರುವ ಎಲ್ಲ ಸಚಿವರೇ, ಶಾಸಕ ಮಿತ್ರರೇ, ಎಲ್ಲ ಶೋಷಿತ ಸಮುದಾಯಗಳ ನಾಯಕರೇ, ವಿಶೇಷವಾಗಿ ರಾಜ್ಯದ ಮೂಲೆ ಮೂಲೆಗಳ ಬಂದಿರುವಂಥ ಎಲ್ಲ ಬಂಧುಗಳೇ, ಚಿತ್ರದುರ್ಗದಲ್ಲಿ ಇವತ್ತು ಐತಿಹಾಸಿಕ ಸಮಾವೇಶ ಮೂಲಕ ಶೋಷಿತರನ್ನ ಜಾಗೃತಿ ಮಾಡುವಂಥ ಒಂದು ಹೆಜ್ಜೆ. ಈಗಾಗಲೇ ಅನೇಕ ನಾಯಕರು ಅವ್ರಿಗಾಗಿರುವಂಥ ಅನ್ಯಾಯಗಳಿರ್ಬೋದು, ಅವ್ರ ಹಕ್ಕುಗಳಿರ್ಬೋದು, ಅದ್ರ ಬಗ್ಗೆ ಸಾಕಷ್ಟು ಮಾತಾಡಿದ್ರಂತ ನಾನು ಭಾವಿಸ್ತಾ ಇದ್ದೇನೆ. ಈ ಕಳ್ಕೊಂಡಂಥ ಹಕ್ಕುಗಳನ್ನ, ಅಧಿಕಾರವನ್ನ ಮುಂದಿನ ದಿನಗಳಲ್ಲಿ ಹೇಗೆ ಪಡಿಬೇಕಂತ ಈ ಸಮಾವೇಶದ ಉದ್ದೇಶ ಅಂತ ನಾನು ಭಾವಿಸ್ತಾ ಇದ್ದೇನೆ. ತಾವೆಲ್ಲ ಸದಾ ಜಾಗೃತರಿರ್ಬೇಕಂತ ಇವತ್ತು ನಿಮ್ಮನ್ನ ಐತಿಹಾಸಿಕ ಸಮಾವೇಶ ಮೂಲಕ ಜಾಗೃತಿ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಸಾವಿರಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ ಸಾಕಷ್ಟು ಸೌಲಭ್ಯಗಳಿಂದ ವಂಚಿತರಾಗಿದ್ದೇವೆ. ಅವೆಲ್ಲ ಬರುವಂತ ದಿನಗಳಲ್ಲಿ ಮತ್ತೆ ಪಡಿಬೇಕಾಗಿದೆ. ನೀವು ಜಾಗೃತಿ ಇದ್ರೆ ಮಾತ್ರ ಅದನ್ನು ಪಡೀಲಿಕ್ಕೆ ಸಾಧ್ಯ ಇದೆ. ಅದು ಯಾವುದೇ ಜಾತಿಗೆ ಸೀಮಿತವಾಗಿರುವಂಥ ಸಮಾವೇಶ ಅಲ್ಲ ಇದು. ಯಾರಿಗೆ ಅನ್ಯಾಯ ಆಗಿದೆ ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಅದನ್ನೆಲ್ಲ ಪಡೀಲಿಕ್ಕೆ ನಿಮ್ ಜಾಗೃತಿ ಮಾಡಲಿಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇವತ್ತು ಜಾಗೃತಿ ಸಮಾವೇಶ ಮಾಡ್ತಾ ಇದ್ದೇವೆ. ಬರುವಂಥ ದಿನಗಳಲ್ಲಿ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು, ಜೊತೆಯಾಗಿರ್ಬೇಕು. ಸಿದ್ದರಾಮಯ್ಯವರ ಕೈಯನ್ನ ಬಲಪಡಿಸಲಿಕ್ಕೆ ನಾವೆಲ್ಲ ಅವರ ಹಿಂದೆ ಒಂದು ಸೈನಿಕರಾಗಿ ಇರಬೇಕಂತ ನಿಮ್ಮಲ್ಲಿ ನಾ ಮನವಿ ಮಾಡ್ತಾ ಇದ್ದೀನಿ. ಅವ್ರು ನಮ್ಮ ನಾಯಕರು. ಅವ್ರು ಬಂದ ಮೇಲೆ ಸಾಕಷ್ಟು ಕರ್ನಾಟಕದಲ್ಲಿ ರಾಜಕೀಯ ಬದಲಾವಣೆ ಆಗಿದೆ. ಹಿಂದೆ ಅರಸವರು ಇರ್ಬೋದು, ಅದಕ್ಕೆ ಮುಂಚೆ ಬಂಗಾರಪ್ಪನವರು ಇರ್ಬೋದು, ಈಗ ಅತ್ಯಂತ ಪರಿಣಾಮಕಾರಿಯಾಗಿ ಅವ್ರ ನೇತೃತ್ವದಲ್ಲಿ ಸಾಕಷ್ಟು ರಾಜಕೀಯ ಬದಲಾವಣೆ ಆಗಿದೆ. ಅವ್ರ ನೇತೃತ್ವದಲ್ಲಿ ಸಾಕಷ್ಟು ರಾಜಕೀಯ ಲಾಭವನ್ನು ಪಡೆಯುವಂಥ ಪ್ರಯತ್ನ ಮಾಡಿದ್ದೇವೆ. ಶೈಕ್ಷಣಿಕವಾಗಿ ನಾವು ಇವತ್ತು ಸಾಕಷ್ಟು ಅವ್ರ ನೇತೃತ್ವದಲ್ಲಿ ಲಾಭ ಪಡಿತಾ ಇದ್ದೇವೆ. ವಿಶೇಷವಾಗಿ ಎಸ್ ಸಿ ಎಸ್ ಟಿಗಳು ಅವರ ಜನಸಂಖ್ಯೆ ಅನುಗುಣವಾಗಿ ಹಿಂದೆ ಸರ್ಕಾರದಲ್ಲಿ ಹದಿಮೂರ ಸರ್ಕಾರದಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸುಮಾರು ಸಾವಿರಾರು ಕೋಟಿ ರೂಪಾಯಿಗಳು ಕೊಡುವ ಮೂಲಕ ಈ ಸಮುದಾಯವನ್ನ ಮೇಲೆತ್ತೆತ್ತುವಂಥ ಕೆಲಸ ಹಿಂದೆ ಐದು ವರ್ಷಗಳಿಂದ ಮಾಡಿದ್ದಾರೆ. ಈ ಸಾರಿ ಗ್ಯಾರಂಟಿಗಳ ಮೂಲಕ ಇತರ ಎಲ್ಲ ಸಮುದಾಯಗಳನ್ನ ಮೇಲೆತ್ತೆತ್ತುವಂಥ ಕೆಲಸ ಅವ್ರ ನೇತೃತ್ವದಲ್ಲಿ ಆಗ್ತಾ ಇದೆ. ಅವ್ರಿಗೆ ನಾವು ಎಷ್ಟು ಶಕ್ತಿ ಕೊಡ್ತೀವಿ ಅಷ್ಟು ಲಾಭ ನಮಗೆ ಖಂಡಿತವಾಗಿ ಆಗ್ತೈತೆ ಅನ್ನೋ ಮಾತನ್ನ ಹೇಳುತ್ತಾ, ಸಾಕಷ್ಟು ಜನ ನಿಮ್ಮನ್ನ ಜಾಗೃತಿ ಮಾಡಲಿಕ್ಕೆ ಸಾಕಷ್ಟು ಮನವಿಗಳನ್ನ ಮಾಡಿದ್ದಾರೆ. ಅದು ಸದಾ ಇರಬೇಕು. ಬರುವಂತ ಚುನಾವಣೆ ಬರ್ತಾ ಇದೆ, ಆ ಚುನಾವಣೆಯಲ್ಲಿ ನಮ್ಮನ್ನ ಧಾರ್ಮಿಕವಾಗಿ ಎಮೋಷನಲ್ ಮಾಡಲಿಕ್ಕೆ ಪ್ರಯತ್ನ ನಡೀತಾ ಇದೆ. ಅದು ಆಗದೆ ನಾವು ಅಭಿವೃದ್ಧಿ ಪರ ಇರಬೇಕು, ನಮ್ಮ ನಾಯಕರ ಪರವಾಗಿರ್ಬೇಕನ್ನೋ ಸಮಾವೇಶ ಮೂಲಕ ನಿಮಗೆ ತಿಳುವಳಿಕೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಖಂಡಿತವಾಗಿ ಕೇಳ್ತದೆ ಕೇಳ್ತದೆ ಖಂಡಿತವಾಗಿ ತಾವು ಜಾಗೃತರಾಗಬೇಕು. ಯಾವುದೇ ಸಂದರ್ಭದಲ್ಲಿ ಯಾವುದೇ ಮೋಸಕ್ಕೆ ಬಲಿಯಾಗದೆ ನಮ್ಮ ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡಲಿಕ್ಕೆ ಇವತ್ತು ಪ್ರತಿಜ್ಞೆ ಮಾಡಬೇಕಾಗಿದೆ. ತಾವು ಖಂಡಿತವಾಗಿ ಸಿದ್ದರಾಮಯ್ಯ ಅವರಿಗೆ ಕೈ ಫಲ ಬಡಿಸ್ಬೇಕಂತ ಹೇಳಿ ನನ್ನ ಮಾತು ಮುಗಿಸು. ನಮಸ್ಕಾರ ಎಲ್ಲರಿಗೂ.